ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಕರವಾಗಿರುವಂತಹ ಗೊಡ್ಡು ಸಾರನ್ನ ಹೇಗೆ ನಾವು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಂದುಬಿಡಿ ಇವಾಗೆ ಹೋಗಿ. ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಈ ರುಚಿಕರವಾಗಿರುವಂತಹ ಈ ಗೊಡ್ಡು ಸಾರನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಹುಣಸೆ ರಸ ಹಾಕ್ತಾಯಿದ್ದೀನಿ ನಾನು. ಹಲೋ ನೋಡಿ, ಇವಾಗ ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ಎರಡು ಕಪ್ ನೀರನ್ನು ಹಾಕಿದ್ದೀನಿ. ಅಂದರೆ ಒಂದು ದೊಡ್ಡ ಸೈಜಿನ ನಿಂಬೆ ಹಣ್ಣಿನ ಸೈಜಿನ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಅದಕ್ಕೊಂದು ಅರ್ಧ ಕಪ್ ನೀರನ್ನ ಹಾಕಿ ಚೆನ್ನಾಗಿ ರಸ ತೆಕ್ಕೊಂಡಿದ್ದೀನಿ. ಅರ್ಧ ಕಪ್ಪು ಹುಣಸೆ ರಸಕ್ಕೆ ನಾನು ಎರಡು ಕಪ್ ನೀರು ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ, ಸ್ವಲ್ಪ ಬೆಲ್ಲ. ಇವಾಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಉಪ್ಪು ಬೆಲ್ಲ ಎಲ್ಲ ಕ್ಲೀನಾಗಿ ಕರಗಿದೆ. ಇವಾಗ ಇದಕ್ಕೆ ಒಂದು ಸ್ಪೆಷಲ್ ಸಾರಿನ ಪುಡಿನ ಹಾಕಿದ್ದೀನಿ ನಾನು. ಇದಕ್ಕೆ ಸಾರಿನ ಪುಡಿಗೆ ಒಂದು ಚಮಚ ಧನಿಯಾ ದೊಡ್ಡ ಚಮಚದಲ್ಲಿ. ನೋಡಿ, ಈಗೊಂದು ಸ್ಪೆಷಲ್ ಸಾರಿನ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಮಚ ಧನಿಯಾ ದೊಡ್ಡ ಚಮಚದ ಆಗೋಷ್ಟು, ಮತ್ತು ಒಂದು ಒಂದು ಸಣ್ಣ ಚಮಚದಲ್ಲಿ ಒಂದು ಚಮಚ ಜೀರಿಗೆ, ಮತ್ತು ಒಂದು ಕಾಲು ಚಮಚ ಆಗೋಷ್ಟು ಮೆಂತ್ಯ ಕಾಳು, ಮತ್ತು ಸ್ವಲ್ಪನೇ ತೊಗರಿಬೇಳೆ ಹಾಕಿದ್ದೀನಿ, ಒಂದು ಒಂದು ಚಮಚ ಆಗುವಷ್ಟು. ನೆಕ್ಸ್ಟು ಇಂಗು ಮತ್ತು ಅರಿಶಿಣ ಒಂದು ನಾಲ್ಕು ಕಾಳು ಮೆಣಸು ಹಾಕಿದ್ದೀನಿ. ನೆಕ್ಸ್ಟು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಣ ಮೆಣಸನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರಿದು ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿ ಪೌಡರ್ನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಸಾರನ್ನ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಈ ಸಾರನ್ನು ಪುಡಿನ ನಾನು ಒಟ್ಟು ಮೂರು ಚಮಚದಷ್ಟು ಹಾಕಿದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ತೆಂಗಿನಕಾಯಿ ಹಾಲನ್ನ ತೆಗೆದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇದನ್ನೊಮ್ಮೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮತ್ತು ಇದಕ್ಕೊಂದು ಒಳ್ಳೆ ಒಗ್ಗರಣೆ ರೆಡಿ ಮಾಡ್ಕೊಬರ್ತೀನಿ. ಇದು ಕುದೀತಾ ಇರಲಿ. ನೋಡಿ, ಸಾರು ಕುದೀತಾ ಇದೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೇ ರುಚಿಯಾಗಿರತ್ತೆ. ಹಾಗೆ ಕುಡಿಯೋಕ್ಕೂ ಸಹ ಮಾಡ್ಕೋಬೋದು ಈ ಸಾರನ್ನ. ಈಗ ಈ ಕುದೀತಾ ಇರೋ ಸಾರಿಗೆ ನಾನು ತುಪ್ಪ ಮತ್ತು ಸಾಸಿವೆ, ಜೀರಿಗೆ, ಇಂಗು ಮತ್ತು ಒಣಮೆಣಸನ್ನು ಹಾಕಿರೋ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ನಿಮಿಷ ಹಾಗೆ ಕುದಿಸ್ಕೊಂಬಿಟ್ಟು ಆಫ್ ಮಾಡ್ಕೊಂಬಿಟ್ರೆ ರುಚಿಕರವಾಗಿರುವಂಥ ಗೊಡ್ಡು ಸಾರು ರೆಡಿಯಾಗತ್ತೆ. ತುಂಬ ಚೆನ್ನಾಗಿರತ್ತೆ. ಅನ್ನದ ಜೊತೆನೂ ಸಹ ಚೆನ್ನಾಗಿರತ್ತೆ ಮತ್ತು ಹಾಗೆ ಕುಡಿಯೋಕ್ಕೂ ಸಹ ಸೂಪರಾಗಿರತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೇಳೆ, ಟೊಮೊಟೊ ಯಾವುದೂ ಬೇಡ, ಹಾಗೆ ನಾವು ರುಚಿಕರವಾದ ಸಾರನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ಗೊಡ್ಡು ಸಾರು ಮಾಡುವ ವಿಧಾನ ಗೊತ್ತಾಯ್ತಲ್ವ? ಈ ಸಾರಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends. Hello friends.